ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ನೀವು ನಮ್ಮ ಚಾನಲನ್ನು ಮೊಟ್ಟ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಿದ್ರೆ like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ Follow ಅಪ್ ಮಾಡಿ, like ಮಾಡಿ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ಸಮಾಜ ಎಲ್ಲರೂ ಕೂಡ ಯಾವುದೋ ಒಂದು ರೀತಿ ನಮ್ಮನ್ನು ಡಿಮೋಟಿವೇಟ್ ಮಾಡ್ತಾರೆ. ಸಮಾಜ ಅಂದರೆ ಕುಟುಂಬ ಆಗಿರಬಹುದು, ನೆರೆಹೊರೆಯವರು, ಸ್ನೇಹಿತರು, ಸಹೋದ್ಯೋಗಿಗಳು ಯಾಕೆ ಈ ರೀತಿ ಮಾಡ್ತಾರೆ, ಇದರಿಂದ ತಪ್ಪಿಸ್ಕೊಳ್ಳೋದು ಹೇಗೆ, ದಯಮಾಡಿ ತಿಳಿಸಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದು ಒಬ್ಬರು ಇಬ್ಬರು ಪ್ರಶ್ನೆ ಅಲ್ಲ, ಹಲವಾರು ಜನಗಳ ಪ್ರಶ್ನೆ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿ ಹೀಗೆ ಅನ್ಸೇ ಅನಿಸುತ್ತೆ. ಒಂದಲ್ಲ ಒಂದು ದಿನ ಖಂಡಿತವಾಗ್ಲೂ ನಿಮಗೆ ಈ ಪ್ರಶ್ನೆ ಮೂಡೇ ಮೂಡುತ್ತೆ. ಈ ಪ್ರಶ್ನೆಗೆ ಉತ್ತರ ಕೊಡುವುದಕ್ಕಿಂತ ಮುಂಚೆ ನಿಮಗೆ ಒಂದು ಕತೆ ಮೂಲಕ ಇದನ್ನು ಹೇಳೋ ಪ್ರಯತ್ನ ಮಾಡ್ತೀನಿ. ಒಂದು ನಾಯಿ ಒಂದು ದಿವಸ ದೊಡ್ಡ ಅರಮನೆ ಒಳಗಡೆ ಅದು ನುಗ್ಬಿಡ್ತು. ಅದೊಂದು ರೀತಿ ದೊಡ್ಡ ಅರಮನೆ ಪ್ಲಸ್ ಮ್ಯಾಜಿಕಲ್ ಕಾಸಲ್, ಅಂದರೆ ಅಲ್ಲಿ ಮಾಯಾಲೋಕ ಸೃಷ್ಟಿಯಾಗಿದೆ. ಹೇಗೆ ಹೋಗ್ಬೇಕು ಅಂತ ನಾಯಿಗೆ ಗೊತ್ತಿಲ್ಲ. ಯಾವುದೋ ಒಂದು ದಾರಿ ಹೆಂಗೆ ಸಿಕ್ತು ಆ ರೀತಿಯೆಲ್ಲ ಹೋಗಿ ಒಂದು ರೂಮಲ್ಲಿ ಹೋಗಿ ಸೇರ್ಕೊಳ್ತು. ಆ ರೂಮಲ್ಲಿ ಏನಾಯಿತು ಅಂತ ಆಮೇಲೆ ಹೇಳ್ತೀನಿ. ಆದರೆ ನಾಯಿ 2 ದಿವಸ ಬಿಟ್ಟು ನೋಡಿದ್ರೆ ಸತ್ತೋಗಿತ್ತು. 2 ದಿವಸ ಬಿಟ್ಟು ಆ ರೂಮ್ ಹೋದಾಗ ನಾಯಿ ಸತ್ತೋಗ್ಬಿಟ್ಟಿತ್ತು. ಕಾರಣ ಏನು ಅಂತ ಗೊತ್ತಾಗಲಿಲ್ಲ. ಆ ನಾಯಿನ ತಗೊಂಡೋಗಿ ಬಿಸಾಕಿದ್ರು. ಅಲ್ಲಿ ಯಾವುದೋ ಅಂತ್ಯ ಸಂಸ್ಕಾರ ಮಾಡಿದ್ರು, ಯಾವುದೋ ಮರದ ಕೆಳಗಡೆ ಅದನ್ನು ಹೂತಾಕ್ಬಿಟ್ರು. ಸ್ನೇಹಿತರೆ, ನಾಯಿ ಸತ್ತಿದ್ದಕ್ಕೆ ಕಾರಣ ಏನು ಅಂತಂದರೆ, ನಾಯಿ ಆ ಮಾಯಾಲೋಕದ ಒಂದು ಅರಮನೆ ಒಳಗಡೆ ಒಂದು ಕೋಣೆಯಲ್ಲಿ ಹೋದಾಗ ಅದಕ್ಕೆ ಕಂಡಿದ್ದೇನು ಅಂದರೆ, ಬರೀ ಕನ್ನಡಿಗಳು ಇದ್ದಾವೆ, ಪೂರ್ತಿ ಕನ್ನಡಿಗಳಿದ್ದಾವೆ. ಒಳಗೆ ನುಗ್ಗಿದ ಮಾತ್ರ ಗೊತ್ತು, ಹೊರಗೆ ಹೇಗೆ ಬರಬೇಕು ಅಂತ ಅದಕ್ಕೆ ಗೊತ್ತಿಲ್ಲ. ಯಾವತ್ತೂ ಕನ್ನಡಿ ನೋಡದೇ ಇರೋದ್ರಿಂದ ನಾಯಿಗಳ ಲೋಕ ಅಂತೇಳಿ ಅದರ ಜೊತೆ ಬೊಗಳುತ್ತೆ, ಕನ್ನಡಿನ ಹೋಗಿ ಕಚ್ಚಕ್ಕೋಗುತ್ತೆ, ಅದು ಪರ್ಚ್ಕೊಳ್ಳುತ್ತೆ, ಕಾಲಲ್ಲಿ ಒಡೆಯುತ್ತೆ. ಒಂದು ಎರಡು ನಾಯಿಗಳೆಲ್ಲ, ಯಾವುದೇ ಕಡೆ ತಿರುಗಿ ನೋಡಿದ್ರು ಕೂಡ ಸುತ್ತಮುತ್ತ ಬರೀ ನಾಯಿಗಳೇ ಕಾಣಿಸ್ತಾ ಇದೆ. ಅದರದ್ದು ಬೊಗಳೋದು ಪ್ರತಿಧ್ವನಿ ತನ್ನ ಕಿವಿಗಳಿಗೆ ಬೇರೆ ಬೇರೆ ನಾಯಿಗಳು ಬೊಗಳ್ತಾ ಇದೆ ಅಂತೇಳಿ ದಿನ ಎಲ್ಲ ಬೊಗಳ್ತಾನೆ ಇರ್ತವೆ. ನಾಯಿಗೆ ಸುಸ್ತಾಗದೇ ಇಲ್ಲ. ಬೊಗಳಿ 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 ಆ ಕನ್ನಡಿನ ಒಡೆದು ಒಡೆದು ಪರ್ಚಿ, ಆ ಕನ್ನಡಿನ ಕಾಲಲ್ಲಿ ಒಡೆದು ಒಡೆದು ತಲೆಯಲ್ಲಿ ಹೋಗಿ ಗುದ್ದಿ ಅಲ್ಲಲ್ಲಿ ಸ್ಕ್ರ್ಯಾಚ್ ಮಾಡೋ ಥರ ಹಾಕಿ ಅದನ್ನು ಕಿತ್ತು ಏನೋ ಮಾಡಿ ಕನ್ನಡಿ ಒಡೆದೋಗುತ್ತೆ. ದೇಹ ಎಲ್ಲ ಚುಚ್ಕೊಂಡು ರಕ್ತ ಬಂದು ಕೊನೆಗೆ ಸತ್ತೋಗ್ಬಿಡುತ್ತೆ. ಈ ಕಥೆಯ ಅರ್ಥ ಏನು ಅಂತಂದರೆ, ಪ್ರತಿಯೊಬ್ಬ ಮನುಷ್ಯ ಈ ನಾಯಿ ಮಾಡಿದ ತಪ್ಪನ್ನೇ ಮಾಡ್ತಾನೆ. ಪ್ರತಿಬಿಂಬ, ಅದು ಪ್ರತಿಬಿಂಬನ ದ್ವೇಷಿಸ್ತಾ ಇದೆ, ಅದು ಪ್ರತಿಬಿಂಬನ ರೋಧಿಸ್ತಾ ಇದೆ, ಪ್ರತಿಬಿಂಬದ ಜೊತೆ ಜಗಳ ಮಾಡಕ್ಕೆ ಹೋಗಿದೆ. ಅಲ್ಲಿ ಯಾರೂ ಇಲ್ಲ ಜಗಳ ಮಾಡೋದಕ್ಕೆ. ಅದೇ ರೀತಿ ನಾನು ಹೇಳೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಸ್ವಭಾವ ಹೇಗಿದೆಯೋ ಎದುರುಗಡೆ ಇರೋರು ಆ ರೀತಿ ಪ್ರತಿಬಿಂಬವಾಗ್ತಾರೆ, ಕನ್ನಡಿ ಆಗ್ತಾರೆ. ನೀವು ಹಲೋ ನಮಸ್ತೆ ಅಂತ ಮಾತಾಡಿ, ಅವರು ಕೂಡ ಹಲೋ ನಮಸ್ತೆ ಅಂತ ಮಾತಾಡ್ತಾರೆ. ನೀನು ಏನೋ ನಿನಗೆಷ್ಟು ಕೊಬ್ಬು ನಿನಗೆ ಅಂತಂದರೆ, ನೀನು ಅಂದರೆ ನಿಮ್ಮಪ್ಪ ಅಂತಾರೆ. ಆ ರೀತಿ ಜಗತ್ತು ಪ್ರತಿಯೊಬ್ಬರಿಗೂ ಇದೇ ರೀತಿ ಕೆಲಸ ಮಾಡುತ್ತೆ. ಇದನ್ನು ಅರ್ಥ ಮಾಡಿಕೊಂಡಂತಹ ವ್ಯಕ್ತಿಗಳು ಮೊದಲು ತನ್ನನ್ನು ತಾನು ತಿದ್ಕೊಳ್ತಾರೆ. ಅದಾದ ನಂತರ ಎದುರುಗಡೆ ಇರೋರಿಗೆ ಬುದ್ಧಿ ಹೇಳಕ್ ಹೋಗ್ತಾರೆ ಅಥವಾ ಅವ್ರನ್ನ ತಿದ್ದೋ ಪ್ರಯತ್ನ ಮಾಡ್ತಾರೆ, ಇಲ್ಲಾಂದರೆ ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಇಲ್ಲಿ ನಾಯಿ ಬೊಗಳಿದ್ರೆ ಕನ್ನಡಲ್ಲಿರೋ ನಾಯಿ ಕೂಡ ಬೊಗಳುತ್ತೆ. ನಾಯಿ ಅದನ್ನು ಗುರಾಯಿಸಿದ್ರೆ ಕನ್ನಡಿಲಿಡೋದು ಕೂಡ ಗುರಾಯಿಸುತ್ತೆ. ನಾಯಿ ಸುಮ್ಮನೆ ಕುಂತ್ಕೊಂಡು ಅದನ್ನು ಸ್ಮೈಲ್ ಮಾಡಿದ್ರೆ ಕನ್ನಡಿಲಿರೋ ನಾಯಿ ಕೂಡ ಸ್ಮೈಲ್ ಮಾಡುತ್ತೆ. ನೀವು ಈ ಒಂದು ಕಥೆಯನ್ನು ಆಳವಾಗಿ ಮನನ ಮಾಡಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ, ಖಂಡಿತವಾಗ್ಲೂ ಇದು ನಿಮಗೆ ಅತ್ಯದ್ಭುತವಾಗಿ ಕೆಲಸಕ್ಕೆ ಬರುತ್ತೆ. ನೋಡಿ, ಒಬ್ಬ ಮನುಷ್ಯನಿಗೆ ತುಂಬ ಪ್ರೀತಿಸುವಂಥವನು ಇರ್ತಾರೆ, ಸಾಕಷ್ಟು ಜನ ಇರ್ತಾರೆ, ತುಂಬ ಗೌರವಿಸುವಂಥವ್ರು ಇರ್ತಾರೆ, ತುಂಬ ದ್ವೇಷ ಮಾಡುವಂಥವ್ರು ಇರ್ತಾರೆ, ಅವಮಾನ ಮಾಡುವಂಥವ್ರು ಇರ್ತಾರೆ, ಹುರಿದುಂಬಿಸೋರು ಇರ್ತಾರೆ, ಮೆಚ್ಚುಗೆಯನ್ನು ವ್ಯಕ್ತಪಡಿಸೋರು ಅಂತ ಇರ್ತಾರೆ, ಅವ್ರಿಗೆ ಬೆಂತಟ್ಟೋರು ಇರ್ತಾರೆ, ಅವ್ರಿಗೆ ಬೈದು ಬುದ್ಧಿ ಹೇಳೋರು ಇರ್ತಾರೆ, ಬಹಳ ಸಿಹಿಯಾಗಿ ಮಾತನಾಡೋರು ಇರ್ತಾರೆ, ಅವರು ಎಂಥದ್ದೇ ಸಮಸ್ಯೆಗಳಲ್ಲಿರಲಿ ಅದಕ್ಕೆ ಪರಿಹಾರ ಕೊಡೋರು ಇರ್ತಾರೆ, ಅವ್ರಿಗೆ ತನ್ನ ಜೀವವನ್ನು ಕೊಡೋರು ಇರ್ತಾರೆ, ಜೀವ ತೆಗೆಯೋರು ಇರ್ತಾರೆ. ಒಬ್ಬನೇ ವ್ಯಕ್ತಿಗೆ ಯಾಕೆ ಇಷ್ಟೆಲ್ಲ ಸ್ವರೂಪಗಳು ಯಾಕೆ ಬೇಕು ಅವನಿಗೆ? ಖಂಡಿತವಾಗ್ಲೂ ಅವಶ್ಯಕತೆ ಇಲ್ಲ. ಆದರೆ ಒಬ್ಬನಿಗೆ ವ್ಯಕ್ತಿಗೆ ಎಲ್ಲರೂ ದ್ವೇಷಿಸಬೇಕು ಅಥವಾ ಎಲ್ಲರೂ ಪ್ರೀತಿಸಬೇಕು ಅಥವಾ ಎಲ್ಲರೂ ಹೊಡಿಬೇಕು, ಇಲ್ಲ ಎಲ್ಲರೂ ಹೊಗಳಬೇಕು, ಹಂಗಾಗುತ್ತಾ? ಆಗೋದಿಲ್ಲ. ಯಾಕಾಗೋದಿಲ್ಲ ಅಂತಂದರೆ ಒಬ್ಬೊಬ್ಬನ ಮನಸ್ಥಿತಿ ಪರಿಸ್ಥಿತಿ ಬೇರೆ ಬೇರೆ ಆಗಿರುತ್ತೆ, ವಿಚಿತ್ರವಾಗಿರುತ್ತೆ. ಆದ್ದರಿಂದ ಅವನೇನು ಮಾಡ್ತಾನೆ, ಇದನ್ನು ತಿಳ್ಕೊಳ್ಳದೇನೆ ಎಲ್ಲರೂ ಅದೇ ಥರ ಇರಲಿ, ಎಲ್ಲರೂ ಅದೇ ಥರ ಇರೋದಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ಮೌನಿ, ಒಬ್ಬ ಜ್ಞಾನಿ, ಒಬ್ಬ ಧ್ಯಾನಿ, ಒಬ್ಬ ಕೆಲಸ ಮಾಡುವಂಥವನು, ಒಬ್ಬ ಮಾತಾಡುವಂಥವನು, ಒಬ್ಬ ಕೋಪಿಷ್ಟ, ಒಬ್ಬ ಶಾಂತ ಸ್ವರೂಪ, ಇನ್ನೊಬ್ಬ ತಾಳ್ಮೆಯಿಂದಿರ್ತಾನೆ, ಸಹನೆಯಿಂದಿರ್ತಾನೆ. ಒಬ್ಬೊಬ್ಬರದ್ದು ಒಂದೊಂದು ಸ್ವಭಾವಗಳಿರ್ತವೆ.
ಅವರೆಲ್ಲರೂ ಕೂಡ ಪ್ರತಿಯೊಬ್ಬ ಮನುಷ್ಯನೊಳಗಡೆನೂ ಇದಿರೋದ್ರಿಂದ ಅವನ ಒಂದು ಪರಸ್ಪರ ಹೊಂದಾಣಿಕೆ ಹೇಗಿದೆ, ಹೇಗೆ ಇನ್ನೊಬ್ಬರನ್ನ ಅರ್ಥ ಮಾಡ್ಕೊಂಡಿದ್ದಾನೆ, ಅದರ ಮೇಲೆ ಅವನ ಜೀವನ ನಿರ್ಭರವಾಗುತ್ತೆ. ಅವನಿಗೆ ಸಂಭಾಳಿಸುವಂತಹ ಶಕ್ತಿ ಇದೆಯಾ ಇಲ್ವಾ, ಇವನು ಯಾರ್ಯಾರನ್ನೆಲ್ಲ ಹೇಗೆ ಮಾತಾಡಿಸ್ತಾನೆ, ಹೇಗೆ ಅವ್ರ ಜೊತೆ ಹೊಂದಾಣಿಕೆ ಆಗ್ತಾನೆ, ಇದು ಬಹಳ ಮುಖ್ಯ. ಆದ್ದರಿಂದ ನೀವು ತಪ್ಪು ಅಂತ ಹೇಳೋ ಹಾಗಿದ್ರೆ ನಿಮ್ಮನ್ನು ನೀವು ಹೇಳ್ಕೊಳ್ಳಿ. ಅಂದರೆ ನನ್ನನ್ನು ನಾನು ತಪ್ಪು ಅಂತ ಹೇಳ್ಕೊಳ್ಬೇಕು, ಇನ್ನೊಬ್ಬನ್ನ ತಪ್ಪು ಅಂತ ಹೇಳಬಾರ್ದು. ಯಾಕೆಂದರೆ ಅವನು ತಪ್ಪು ಅಂತಂದರೆ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನೀನು ತಪ್ಪು ಸರಿ ಇಲ್ಲ ಅಂತಂದರೆ ಸರಿ ಏನು ಅನ್ನೋದನ್ನ ನಿಮಗೆ ಗೊತ್ತಿರಬೇಕು. ಅವಾಗ ಮಾತ್ರ ಬೆರಳು ತೋರಿಸ್ಬೇಕು. ಇಲ್ಲಾಂದರೆ ನಿಸರ್ಗ ಇಲ್ಲ ಭಗವಂತ ಬೆರಳು ಕಟ್ ಮಾಡಿಬಿಡುತ್ತೆ. ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ. ದಯಮಾಡಿ ನಾನು ಹೇಳೋದನ್ನು ಅಪಾರ್ಥ ಮಾಡ್ಕೊಳ್ಬೇಡಿ, ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡಿ. ಮೊದಲು ನೀವು ಬದಲಾಗಿ. ಸಮಾಜ ಯಾವುದೇ ರೀತಿ ನಿಮಗೆ ಕ್ರಿಯೆ ನಡೆಸಿದ್ರೆ ನೀವು ನೀಡುವಂತಹ ಪ್ರತಿಕ್ರಿಯೆ, ರಿಯಾಕ್ಷನ್ ಹೇಗಿರುತ್ತೆ ಅದರ ಮೇಲೆ ನಿಮ್ಮ ಮನಸ್ಥಿತಿ, ಪರಿಸ್ಥಿತಿ, ಜೀವನದ ಸ್ಥಿತಿಗತಿ ಅಭಿವೃದ್ಧಿ ಸಮೃದ್ಧಿಗೊಳ್ಳೋದಕ್ಕೆ ಸಹಾಯವಾಗುತ್ತೆ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಾನು ನಿಮ್ಮೆಲ್ಲ ಜೀವನದ ಹಂತ ಹಂತಗಳನ್ನು ಹೇಳ್ಕೊಡ್ತೀನಿ. ಭವಿಷ್ಯವನ್ನು ಹೇಗೆ ನಿರ್ಮಿಸ್ಕೊಳ್ಬೇಕು, ಹೇಗೆ ಸೃಷ್ಟಿಸ್ಕೊಳ್ಬೇಕು, ಹೇಗೆ ನಿಮ್ಮ ಒಂದು ಸಾಮ್ರಾಜ್ಯವನ್ನು ಬೆಳೆಸಬೇಕು, ಅಭಿವೃದ್ಧಿ ಸಮೃದ್ಧಿಗೊಳಿಸ್ಬೇಕು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ಕೊಳ್ಳೋದು ಹೇಗೆ, ನೀವು ಯಶಸ್ಸು ಕೀರ್ತಿ ಗಳಿಸೋದು ಹೇಗೆ, ಗುರಿ ಸಾಧನೆಯನ್ನು ಮಾಡೋದು ಹೇಗೆ, ಎಲ್ಲವನ್ನ ಬಿಡಿ ಬಿಡಿಯಾಗಿ ನಿಮ್ಮ ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆಹೂರೋ ಹಾಗೆ ಅದನ್ನು ಹೇಳ್ಕೊಡ್ತೀನಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ, ನಿಮ್ಮ ಸಂಶಯಗಳಿಗೆ ನಿವಾರಣೆ ಆಗಬೇಕು ಅಂದರೆ, ನಿಮಗೆ ಅಸ್ಪಷ್ಟವಾಗಿರುವಂತಹ ಕೆಲವೊಂದು ಘಟನೆಗಳನ್ನು, ವಿಚಾರಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ. ನೀವು ಕೊಟ್ಟಂತಹ ವಿಷಯದ ಬಗ್ಗೆ ಅಥವಾ ನಿಮಗೆ ಬೇಕಾಗಿರುವಂತಹ ಉತ್ತರಗಳನ್ನು ನಾನು ದಿನನಿತ್ಯ ಯೂಟ್ಯೂಬಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ 7 ಗಂಟೆಗೆ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೀವು ನೋಡಬಹುದು. ಪ್ರತಿ ಶನಿವಾರ ಶನಿವಾರ ಯೂಟ್ಯೂಬಲ್ಲಿ ಒಂದು ದಿವಸ, ಫೇಸ್ಬುಕ್ಕಲ್ಲಿ ಒಂದು ದಿವಸ ಲೈವ್ ಬರ್ತೀನಿ. ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ನೀವು ಕೊಟ್ಟಂತಹ ಒಂದು ವಿಷಯಗಳನ್ನು ತಗೊಂಡು ಸುಮಾರು 1 ಗಂಟೆಗಳು ಆ ಲೈವಲ್ಲಿ ನೀವು ನಿಮ್ಮ ಪ್ರಶ್ನೆಗಳನ್ನು ಕೂಡ ಕೇಳಬಹುದು, ಅಥವಾ ಮುಂದಿನ ವಿಷಯ ಯಾವ್ದು ಬೇಕು ಅನ್ನೋದನ್ನು ಕೂಡ ಕೇಳಬಹುದು. ಅದನ್ನು ನಾನು ನಿಮಗೆ ಆ ವಿಷಯದ ಬಗ್ಗೆ ಪ್ರತಿ ಶನಿವಾರ ಶನಿವಾರ ಸಂಜೆ 7 ಗಂಟೆಯಿಂದ 8 ಗಂಟೆವರೆಗೂ ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ನಿಮಗೆ ಬಿಡಿಸಿ ತಿಳುವಳಿಕೆಯನ್ನು ನೀಡ್ತೀನಿ, ಅರಿವು ಎಚ್ಚರಿಕೆಯನ್ನು ನೀಡ್ತೀನಿ. ಸ್ನೇಹಿತರೆ, ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಹಂತ ಹಂತವಾಗಿ ಮಾರ್ಗದರ್ಶನದ ಜೊತೆಗೆ ನಿರಂತರವಾಗಿ ನಿಮಗೆ ಬೆಂಬಲವನ್ನು ಸಹ ನೀಡ್ತೀನಿ.
ನಿಮ್ಮ ಸಮಸ್ಯೆಗಳಿಗೆ ಪೂರ್ವಾಪರಗಳನ್ನು ತಿಳಿದು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿದ ನಂತರ ಸಮಸ್ಯೆಗೆ ಮೂಲ ಹುಡುಕಿ ಆ ಸಮಸ್ಯೆಯನ್ನು ಪರಿಹಾರ ಮಾಡಲಾಗುತ್ತೆ. ನೀವು ದಯಮಾಡಿ ನೇರವಾಗಿ ಬನ್ನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಮಸ್ಯೆಗಳಲ್ಲಿ 4 ವಿಧ. ಒಂದು ಸಣ್ಣದು, ಮಧ್ಯಮ ಗಾತ್ರದ್ದು. ಇದೆರಡು ನೀವೇ ನಿವಾರಣೆ ಮಾಡ್ಕೊಳ್ಬಹುದು. ನಿಸರ್ಗನೇ ಅದಕ್ಕೆ ಕಾಲಾಯ ತಸ್ಮೈನ್ ನಮಃ ಅಂದಂಗೆ ನಿವಾರಣೆ ಮಾಡುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾರು ವೃತ್ತಿಪರರಿರ್ತಾರೆ ಅಂಥವ್ರ ಬಳಿ ಹೋಗಿ ಈ ದೊಡ್ಡದು ಬೃಹದಾಕಾರವಾಗಿರೋದನ್ನು ಪರಿಹಾರ ಮಾಡ್ಕೊಳ್ಬೇಕು. ಆದ್ದರಿಂದ ಚಿಕ್ಕ ಚಿಕ್ಕ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ಅದನ್ನು ನಿಮಗೆ ನಿವಾರಣೆ ಆಗುತ್ತೆ. ನಾನು ಮಾಡುವಂತಹ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋದು ನೀವು ನೇರವಾಗಿ ಬಂದು ಕೇಳಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿ ಕೂಡ ನಿರಂತರವಾದ ಬೆಂಬಲವೂ ಸಿಗುತ್ತೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಬೇಕೇ ಬೇಕು. ಇದೆಲ್ಲ 6 ಸ್ತರಗಳಲ್ಲಿ ಮನುಷ್ಯ ಬದುಕಿದ್ರೆ ಅತ್ಯದ್ಭುತವಾಗಿ ಅವನು ಕೂಡ ಬದುಕೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಿಸ್ತಾನೆ. ಆದ್ದರಿಂದ ಇದನ್ನೆಲ್ಲ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.